ಯೋಸೇಫನ ಸ್ವಂತ ಅಣ್ಣಂದರೆ ಯೋಸೇಫನ ಅಭಿವೃದ್ಧಿಯನ್ನ, ಅವನು ಬೆಳೆಯುವುದನ್ನು ಸಹಿಸಿಕೊಳ್ಳದೆ ಅವನನ್ನು ದ್ವೇಷ ಮಾಡಿ ಹೊಟ್ಟೆ ಕಿಚ್ಚುಪಟ್ಟು ಅವನನ್ನು ಕೊಲ್ಲುವುದಕ್ಕಾಗಿ ಗುಂಡಿಗಳನ್ನು ತೋಡಿ ಅವನನ್ನು ಐಗುಪ್ತ ದೇಶಕ್ಕೆ ಮಾರಿಬಿಟ್ಟರು ಪ್ರಿಯರೇ. ನೋಡ್ರಿ, ಯವನಸ್ಥನಾಗಿರುವಾಗ ಯೋಸೇಫನು ತನ್ನ ಅಣ್ಣಂದಿರ ಮೂಲಕವಾಗಿ ಅನೇಕ ಕಷ್ಟಗಳನ್ನು, ಅನೇಕ ಅವಮಾನಗಳನ್ನು, ಅನೇಕವಾದ ಬಾಧೆಗಳನ್ನು, ಅನೇಕವಾದಂಥ ನಿಂದೆಗಳನ್ನು ಅನುಭವಿಸಿದನು ಪ್ರಿಯರೇ. ಆದರೆ ಒಂದಲ್ಲ ಒಂದು ದಿನ ಯೋಸೇಫನ ಅಣ್ಣಂದಿರು ಯೋಸೇಫನನ್ನು ಭೇಟಿಯಾದಾಗ ಅವರು ಯೋಸೇಫನಿಗೆ ಮಾಡಿದಂಥ ಎಲ್ಲ ಕಾರ್ಯಗಳನ್ನು, ಎಲ್ಲ ಕೇಡನ್ನು ನೆನೆಸಿಕೊಂಡು ಯೋಸೇಫನನ್ನ ಕ್ಷಮಾಪಣೆ ಕೇಳ್ತಾ ಇದ್ದಾರೆ. ಆದರೆ ಯೋಸೇಫನ್ ಹೇಳ್ತಾ ಇದ್ದಾನೆ, ನೀವಂತೂ ನನಗೆ ಕೇಡನ್ನೇ ಬಯಸಿದಿರಿ, ಆದರೆ ದೇವರು ಆ ಕೇಡಿನಿಂದ ನನಗೆ ಒಳ್ಳೆಯದನ್ನು ಮಾಡಿದನೆಂಬುದಾಗಿ. ಪ್ರಿಯ ಆತ್ಮೀಯ ಸ್ನೇಹಿತರೆ, ನಾವು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಅನೇಕವಂಥ ಕೇಡುಗಳನ್ನು ಅನುಭವಿಸುವಾಗ, ಅನೇಕವಂಥ ಸಮಸ್ಯೆಗಳನ್ನು ಎದುರಿಸುವಾಗ, ಯಾಕಪ್ಪ ದೇವರೇ ನನಗೆ ಈ ಕಷ್ಟಗಳು, ಯಾಕಪ್ಪ ದೇವರೇ ನನಗಿಂಥ ರೋಗಗಳು, ಸಮಸ್ಯೆಗಳೆಂಬುದಾಗಿ ನಾವು ದೇವರ ಮೇಲೆ ಬೇಸರಗೊಳ್ತಾ ಇರ್ತೇವೆ. ಆದರೆ ನಾವೊಂದು ನೆನಪಿನಲ್ಲಿಟ್ಕೊಳ್ಳಬೇಕು, ಪ್ರತಿ ಕೇಡಿನ ಹಿಂದೆ ದೇವರು ಒಳ್ಳೆಯದನ್ನು ಬಚ್ಚಿಟ್ಟಿದ್ದಾನೆಂಬುದಾಗಿ. ಆದ್ದರಿಂದ ಪ್ರಿಯ ಸ್ನೇಹಿತರೆ, ಯೋಸೇಫನಲ್ಲಿದ್ದಂಥ ಆ ಶಾಂತ ಸ್ವಭಾವಗಳಂಥ ಗುಣವನ್ನು ನಾವು ಕೂಡ ಹೊಂದಿಕೊಂಡು ದೇವರು ಮಾಡುವಂಥ ಅದ್ಭುತಕ್ಕಾಗಿ, ದೇವರು ನಡೆಸುವಂಥ ತನ್ನ ಕಾರ್ಯಕ್ಕಾಗಿ ನಾವು ಎದುರು ನೋಡುತ್ತಾ ದೇವರನ್ನು ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು ಪ್ರಿಯರೇ.